ವಿಧಿ 18ರ ಪೂರ್ಣ ವಿವರಣೆ ಇಲ್ಲಿದೆ. ಭಾರತದ ಸಂವಿಧಾನದ ವಿಧಿ 18, ಆರ್ಟಿಕಲ್ 18 ಬಿರುದುಗಳ ರದ್ದತಿ, ಅಬೋಲಿಷನ್ ಆಫ್ ಟೈಟಲ್ಸ್ ಬಗ್ಗೆ ಹೇಳುತ್ತದೆ. ಇದರ ಮುಖ್ಯ ಉದ್ದೇಶವೆಂದರೆ ಸಮಾಜದಲ್ಲಿ ಸಮಾನತೆಯನ್ನು ಸ್ಥಾಪಿಸುವುದು. ಈ ವಿಧಿಯು ನಾಲ್ಕು ಉಪವಿಭಾಗಗಳನ್ನು ಒಳಗೊಂಡಿದೆ. 1. ರಾಜ್ಯಕ್ಕೆ ಯಾವುದೇ ಬಿರುದುಗಳನ್ನು ನೀಡಲು ನಿಷಿದ್ಧ. ರಾಜ್ಯವು, ಅಂದರೆ ಭಾರತ ಸರ್ಕಾರ, ಮಿಲಿಟರಿ ಅಥವಾ ಶೈಕ್ಷಣಿಕ ಗೌರವಗಳ ಹೊರತಾಗಿ ಬೇರೆ ಯಾವುದೇ ಬಿರುದುಗಳನ್ನು ಪ್ರಜೆಗಳಿಗೆ ನೀಡುವುದನ್ನು ನಿಷೇಧಿಸುತ್ತದೆ. 2. ಭಾರತೀಯ ನಾಗರಿಕರು ವಿದೇಶಿ ಬಿರುದುಗಳನ್ನು ಸ್ವೀಕರಿಸುವಂತಿಲ್ಲ. ಭಾರತದ ಯಾವುದೇ ನಾಗರಿಕನು ಯಾವುದೇ ವಿದೇಶಿ ರಾಜ್ಯದಿಂದ ಯಾವುದೇ ಬಿರುದನ್ನು ಸ್ವೀಕರಿಸುವಂತಿಲ್ಲ. 3. ವಿದೇಶಿಯರು ಭಾರತದಲ್ಲಿ ಬಿರುದುಗಳನ್ನು ಸ್ವೀಕರಿಸುವಂತಿಲ್ಲ. ಭಾರತ ಸರ್ಕಾರಕ್ಕೆ ಲಾಭ ಅಥವಾ ನಂಬಿಕೆಯ ಸ್ಥಾನದಲ್ಲಿರುವ ವಿದೇಶಿ ಪ್ರಜೆಯು ರಾಷ್ಟ್ರಪತಿಯ ಪೂರ್ವಾನುಮತಿಯಿಲ್ಲದೆ ಯಾವುದೇ ವಿದೇಶಿ ರಾಜ್ಯದಿಂದ ಯಾವುದೇ ಬಿರುದನ್ನು ಸ್ವೀಕರಿಸುವಂತಿಲ್ಲ. 4. ಯಾವುದೇ ವ್ಯಕ್ತಿ ಉಡುಗೊರೆ ಅಥವಾ ಕಚೇರಿಗಳನ್ನು ಸ್ವೀಕರಿಸುವಂತಿಲ್ಲ. ರಾಜ್ಯದ ಅಡಿಯಲ್ಲಿ ಯಾವುದೇ ಲಾಭ ಅಥವಾ ನಂಬಿಕೆಯ ಸ್ಥಾನದಲ್ಲಿರುವ ಯಾರೇ ಆಗಲಿ ರಾಷ್ಟ್ರಪತಿಯ ಪೂರ್ವಾನುಮತಿಯಿಲ್ಲದೆ ಯಾವುದೇ ವಿದೇಶಿ ರಾಜ್ಯದಿಂದ ಯಾವುದೇ ರೀತಿಯ ಉಡುಗೊರೆ, ಭತ್ಯೆ ಅಥವಾ ಕಚೇರಿಯನ್ನು ಸ್ವೀಕರಿಸುವಂತಿಲ್ಲ. ಸಾರಾಂಶ: ಈ ವಿಧಿಯು ಸಮಾನತೆಯ ಹಕ್ಕು, ರೈಟ್ ಟು ಈಕ್ವಾಲಿಟಿ ಅಡಿಯಲ್ಲಿ ಬರುತ್ತದೆ. ಈ ವಿಧಿಯ ಮೂಲಕ ಬ್ರಿಟಿಷರ ಕಾಲದಲ್ಲಿ ನೀಡಲಾಗುತ್ತಿದ್ದ ರಾಯ್ ಬಹದ್ದೂರ್ ಅಥವಾ ಖಾನ್ ಬಹದ್ದೂರ್ನಂತಹ ಬಿರುದುಗಳನ್ನು ರದ್ದುಪಡಿಸಲಾಗಿದೆ. ಇದರಿಂದ ಸಮಾಜದಲ್ಲಿ ಯಾವುದೇ ರೀತಿಯ ವಿಶೇಷ ಸ್ಥಾನಮಾನ ಅಥವಾ ಭಿನ್ನತೆ ಇಲ್ಲದೆ ಎಲ್ಲರೂ ಸಮಾನರು ಎಂಬ ತತ್ವವನ್ನು ಎತ್ತಿಹಿಡಿಯಲಾಗಿದೆ. ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ ಮುಂತಾದ ಪ್ರಶಸ್ತಿಗಳು ಬಿರುದುಗಳಲ್ಲ. ಬದಲಿಗೆ ಅವುಗಳು ರಾಷ್ಟ್ರೀಯ ಪ್ರಶಸ್ತಿಗಳು. ಅವು ವ್ಯಕ್ತಿಯ ಸಾಧನೆಗಳನ್ನು ಗುರುತಿಸಲು ನೀಡಲಾಗುತ್ತವೆ ಮತ್ತು ವ್ಯಕ್ತಿಯ ಹೆಸರಿನ ಮುಂದೆ ಅಥವಾ ಹಿಂದೆ ಬಿರುದಿನಂತೆ ಬಳಸಲಾಗುವುದಿಲ್ಲ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ.